ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಮಹಿಪಾಲ್ ರೆಡ್ಡಿ. Namma Jnanakashi coaching centre ಚಾನಲ್ನಿಂದ ನಾವು ಇವತ್ತ ಕಲಿಕೆಗೆ ಸಂಬಂಧಪಟ್ಟಂಥ ಚಾಪ್ಟರ್ಗಳನ್ನು ನೋಡ್ತಾ ಇದ್ದೀವಿ. ಕಲಿಕೆಯ ಲಕ್ಷಣಗಳನ್ನು ಇವತ್ತು ಡಿಸ್ಕಸ್ ಮಾಡೋಣ. ಟಿ ಟಿ ಸಿ ಟಿಗೆ ಪ್ರತಿಯೊಂದು ಪರೀಕ್ಷೆಯಲ್ಲಿ ಸೈಕಾಲಜಿ ಅಂತಕ್ಕಂಥ ವಿಷಯವನ್ನು ಕುರಿತು ಇವಾಗ ಚರ್ಚೆ ಮಾಡೋಣ. ಏನು ಸೈಕಾಲಜಿಯಲ್ಲಿ ಬರ್ತದ, ಅದರ ಲಕ್ಷಣಗಳನ್ನು ಕುರಿತು ನಾವು ನೋಡೋಣ. ಇವಾಗ today class discuss characters of the learning, ಕಲಿಕೆಯ ಲಕ್ಷಣಗಳು, ಕಲಿಕೆಯ ಗುಣಗಳು ಹೇಗವ, ಕಲಿಕೆ ಲಕ್ಷಣಗಳೇನಾವ ಅಂತ ತಿಳ್ಕೊಳ್ಬೇಕು. ನಾವು ಇಂದಿನ ವಿಡಿಯೋದಲ್ಲಿ ಕಲಿಕೆಯ ಅರ್ಥ, ಕಲಿಕೆಯ ವ್ಯಾಖ್ಯೆಗಳು, ಕಲಿಕೆಗೆ ಸಂಬಂಧಪಟ್ಟ ವಿಷಯವನ್ನು ನಾವು ಹಿನ್ನೆಲೆಯನ್ನು ಕುರಿತು ಇಂದಿನ ವಿಡಿಯೋದಲ್ಲಿ ನೋಡಿದ್ವಿ. ಯಾರಾದರೂ ಹಿಂದಿನ ವಿಡಿಯೋ ಬೇಕಾದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ನಮ್ಮ ಜ್ಞಾನ ಕಾಶಿ, ನಮ್ಮ ಜ್ಞಾನ ಕಾಶಿ ಅಂತ ಯೂಟ್ಯೂಬ್ ಚಾನಲಲ್ಲಿ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಬೆಲ್ ಬಟನ್ ಒತ್ತಿ ಮತ್ತು ಎಲ್ಲರಿಗೆ ಶೇರ್ ಮಾಡಿ ಅಂತ ಹೇಳುತ್ತಾ ತಡ ಯಾಕೆ ಬನ್ನಿ. ಕಲಿಕೆಯ ಲಕ್ಷಣಗಳು, ಕ್ಯಾರೆಕ್ಟರ್ಸ್ ಆಫ್ the learning. ಯಾವ್ದಕ್ಕ ಕಲಿಕೆಯ ಲಕ್ಷಣಗಳು ಅಂತ? ಕಲಿಕೆಯ ಲಕ್ಷಣಗಳು, ಕಲಿಕೆ ನಿರಂತರವಾದ ಪ್ರಕ್ರಿಯೆ, continuous process of the learning that not stop. ಕಲಿಕೆ ನಿರಂತರವಾಗಿದೆ, ಹುಟ್ಟಿನಿಂದ ಸಾಯುವರೆಗೆ ಕಲಿಕೆ ಐತಿ, ನಿರಂತರವಾಗಿ ಸಾಗ್ತದ. That not stop, continuous process of the ನಿರಂತರವಾಗಿ ಸಾಗ್ತದ. ಇದು ಎಲ್ಲಿ ಸ್ಟಾಪ್ ಆಗಲ್ಲ, ಇದು ನಿರಂತರವಾಗಿ ಅಂದ್ರೆ ಬರ್ತ್ ಟು ಡೆತ್, ಅಂದ್ರೆ ಹುಟ್ಟಿನಿಂದ ಸಾಯುವರೆಗೂ ಕಲಿಕೆ ಸಾಗ್ತಾ ಇದೆ, ಹುಟ್ಟಿನಿಂದ ಸಾಯುವರೆಗೂ ಕಲಿಕೆ ಸಾಗ್ತಾ ಇದೆ ಅನ್ನತಕ್ಕಂಥದ್ದು ನಾವು ಗಮನಿಸಬೇಕು. ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನವಾಗಿದೆ. ನಾವು ನಾನು ಸೈಕಾಲಜಿ ಹೇಳೋ ಪಾಠಕ್ಕೂ ಮತ್ತು ಇನ್ನೊಬ್ಬರು ಸರ್ ಹೇಳೋ ಪಾಠಕ್ಕೂ ಭಿನ್ನ ಆಗಿದೆ. ಅವರು ವಿಷಯದ ಮೇಲೆ ಇರ್ಬೋದು, ನಮ್ಮ ವಿಷಯ ಮತ್ತು ಕಂಟೆಂಟ್ ಮೇಲೆ ಇರ್ಬೋದು. ಕೆಲವರು ಕಂಟೆಂಟ್ ವಿಷಯ ಇದಿರಲ್ಲ. ಹೀಗೆ ಅವರು ಕಲಿಯುವಂತಹ ರೀತಿಗಳಲ್ಲಿ ಕಲಿಕೆ ವ್ಯಕ್ತಿಯಿಂದ ವ್ಯಕ್ತಿಗೆ ಭಿನ್ನ ಆಗ್ತದ. ನೋಡಿ, ಶಾಲೆಯಲ್ಲಿ ಮೂವತ್ತು ವಿದ್ಯಾರ್ಥಿಗಳದಾವ, ಮೂವತ್ತು ವಿದ್ಯಾರ್ಥಿಗಳ ರಿಸಲ್ಟ್ ವೇರಿಯೇಷನ್ ಆಗ್ತದ. ಕಾರಣ ವ್ಯಕ್ತಿಯಿಂದ ವ್ಯಕ್ತಿಗೆ ಕಲಿಕೆ ವ್ಯತ್ಯಾಸ ಇದೆ. ಒಬ್ಬ ವ್ಯಕ್ತಿಯು ಕಲಿಯುವಂಥ ಕಲಿಕೆಯು ಇನ್ನೊಬ್ಬ ವ್ಯಕ್ತಿಯು ಕಲಿಯುವಂಥ ಕಲಿಕೆ ವ್ಯತ್ಯಾಸ ರೂಪವನ್ನು ಕಾಣ್ತೀವಿ. ಇದು ನಾವು ಕಲಿಕೆ ಅಂತ ಕರಿತೀವಿ. ಕಲಿಕೆಗೆ ಒಳಪಟ್ಟಂಥ ವಿಷಯಗಳೇನಾವ, ಕಲಿಕೆಗೆ ಸಂಬಂಧಪಟ್ಟವ ಏನು ವಿಷಯ ಏನದವ ಅಂತ ಕೇಳಿದ್ರೆ ವ್ಯಕ್ತಿಯಿಂದ ವ್ಯಕ್ತಿ ಡಿಫ್ರೆಂಟ್ ಆಗ್ತದ. ಶಿಕ್ಷಕರು ಅನ್ನುವಂಥದ್ದು ಇಟ್ಕೊಳ್ಳಿ, ಎಲ್ಲರೂ ಒಂದೇ ಪದವಿ ಮುಗಿಸಿರ್ತೀವಿ, ಬೋಧನೆಯಲ್ಲಿ ವ್ಯತ್ಯಾಸ ಕಾಣ್ತದ, ವಿಷಯದ ಗ್ರಿಪ್ಪಲ್ಲಿ ವ್ಯತ್ಯಾಸ ಕಾಣ್ತದ. ಡ್ರೈವಿಂಗ್ ತಗೋರಿ, ಎಲ್ಲರೂ ಡ್ರೈವಿಂಗ್ನಲ್ಲಿ ವೇರಿಯೇಷನ್ ಆಗ್ತದೆ. ರೊಟ್ಟಿ ಆಟ ತೆಗೆದುಕೊಳ್ಳಿರಿ, ಅದು ವೇರಿಯೇಷನ್ ಆಗ್ತದೆ. ಮತ್ತು ಓದುವುದರಲ್ಲಿ, ರನ್ನಿಂಗದಲ್ಲಿ, ಜಂಪ್ನಲ್ಲಿ, ಪ್ರತಿಯೊಂದು ಕ್ಷೇತ್ರದಲ್ಲಿ ವ್ಯಕ್ತಿಯಿಂದ ವ್ಯಕ್ತಿಗೆ ಕಲಿಕೆ ವ್ಯತ್ಯಾಸ ಇದೆ. ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಯ ಕಲಿಕೆಯು ವ್ಯತ್ಯಾಸ ರೂಪವನ್ನು ಕಾಣುತ್ತವೆ. ಇದು ನಾವು ಕಲಿಕೆ ಅಂತ ಕರಿತೀವಿ. ಹೀಗೆ ಕಲಿಕೆಗೆ ಸಂಬಂಧಪಟ್ಟಂತ ವಿಚಾರಗಳನ್ನು ನೋಡಿದಾಗ ಇಲ್ಲಿ ವ್ಯಕ್ತಿಯಿಂದ ವ್ಯಕ್ತಿಗೆ ಏನಾಗ್ತದ? ಭಿನ್ನ ಐತಿ. ಈಗ ಒಂದೇ ತಾಯಿಯಲ್ಲಿ ಜನಿಸಿದ ಎರಡು ಮಕ್ಕಳಲ್ಲಿ ಕೂಡ ಕಲಿಕೆ ಭಿನ್ನತೆ ಕಾಣ್ತದ. ಅವಳಿ ಜವಳಿ ಕಲಿದಂತ, ಅವಳಿ ಜವಳಿ ಕಲ್ತಿರುವಂತ, ಅವಳಿ ಜವಳಿಯಲ್ಲಿ ಕೂಡಿರುವಂತ ಮಕ್ಕಳಲ್ಲಿ ಕಲಿಕೆಯಲ್ಲಿ ಅವಳಿ ಜವಳಿ ಮಕ್ಕಳು ಕೂಡ ಕಲಿಕೆ ಆಗ್ತಾ ಇರ್ತದೆ. ಅವರು ಅವಳಿ ಜವಳಿ ಒಂದಲ್ಲಿ ಕೂತರೂ ಕೂಡ ಕಲಿಕೆ ವ್ಯತ್ಯಾಸ ಕಾಣ್ತದೆ. ಹಾಗಾಗಿ ಕಲಿಕೆಯು ಅದು ವ್ಯಕ್ತಿಯಿಂದ ವ್ಯಕ್ತಿಗೆ, ಒಂದು person A person to A ವ್ಯಕ್ತಿಯಿಂದ ಬಿ ವ್ಯಕ್ತಿಗೆ, ಬಿ ವ್ಯಕ್ತಿಯಿಂದ ಸಿ ವ್ಯಕ್ತಿಗೆ, ಡಿ ವ್ಯಕ್ತಿ, ಇವರಲ್ಲಿ ಕಲಿಕೆಯು ಏನಾಗ್ತದೆ? ವ್ಯತ್ಯಾಸ ಕಾಣ್ತದೆ, ವ್ಯತ್ಯಾಸ ಕಾಣ್ತದೆ. ಏದು ಕಲಿಕೆ ತೊಂಬತ್ತು ಪರ್ಸೆಂಟೇಜ್ ಆದ್ರೆ ಮೂವತ್ತು, ಎಪ್ಪತ್ತು, ಎಂಬತ್ತು, ತೊಂಬತ್ತೈದು. ನೋಡಿ, ಡಿಫ್ರೆಂಟ್ ಆಫ್ the transpower ಕಲಿಸುವಂತ ಅದನ್ನು ಕಲಿಸುವಂತ ವೇಗಳು ವ್ಯತ್ಯಾಸ ಕಾಣ್ತವೆ. ಹಾಗಾಗಿ ಕಲಿಕೆ ವ್ಯಕ್ತಿಯಿಂದ ವ್ಯಕ್ತಿಗೆ ಏನಾಗ್ತದ? ವ್ಯತ್ಯಾಸ ಇದೆ. ಮೂರನೇ ಪಾಯಿಂಟ್ ಅಂದ್ರೆ ಕಲಿಕೆಯು ಒಂದು ಪ್ರಗತಿ ಹೌದು ಮತ್ತು ಉತ್ಪನ್ನ ಹೌದು. ಒಂದ್ಸಲ ಇದು ಒಂದು ಪ್ರಶ್ನೆ ಕೇಳೋಣ, ಇದ್ರ ಮೇಲೆ ಒಂದು ಪ್ರಶ್ನೆ ಕೇಳೋಣ. ಕಲಿಕೆಯು ಕಲಿಕೆಯು ಪ್ರಕ್ರಿಯೆಯೂ ಹೌದು, ಉತ್ಪನ್ನ ಹೌದು. ಕಲಿಕೆಯು ಪ್ರಶ್ನೆ ಕೇಳೋಣ, ಏನ್ ಕೇಳೋಣ ಕಲಿಕೆ ನೋಡಿ, ಕಲಿಕೆಯು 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 ಈ ಕೆಳಗಿನ ಹೇಳಿಕೆಯಲ್ಲಿ ಹೇಳಿಕೆಯಲ್ಲಿ ಯಾವುದು ಸರಿಯಾಗಿದೆ? ಕೆಳಗಿನ ಹೇಳಿಕೆಯಲ್ಲಿ ಯಾವುದು ಸರಿಯಾಗಿದೆ? ನೋಡಿ, ಕಲಿಕೆಯಲ್ಲಿ ಈ ಕೆಳಗಿನ ಹೇಳಿಕೆ ಯಾವುದು ಸರಿಯಾಗಿದೆ? ಕಲಿಕೆ ಕಲಿಕೆ ಪ್ರಕ್ರಿಯೆ, ಕಲಿಕೆ ಪ್ರಕ್ರಿಯೆ. ಎರಡನೇದು ಕಲಿಕೆ ಕಲಿಕೆ ಉತ್ಪನ್ನ, ಕಲಿಕೆ ಉತ್ಪನ್ನ. ಮೂರನೇದು ಕಲಿಕೆ ಪ್ರಕ್ರಿಯೆ ಮತ್ತು ಉತ್ಪನ್ನ. ನಾಲ್ಕನೇದು ಮೇಲಿನ ಯಾವುದು ಅಲ್ಲ. ಈ ತರ ಪ್ರಶ್ನೆಗಳನ್ನು ಕೇಳ್ತಾನೆ. ಕಲಿಕೆಯಲ್ಲಿ ಈ ಹೇಳಿಕೆಯು ಯಾವುದು ಸರಿಯಾಗಿದೆ ಅಂತ ಕೇಳಿದ್ರೆ ಕಲಿಕೆಯು ಪ್ರಕ್ರಿಯೆಯೂ ಹೌದು, ಉತ್ಪನ್ನ ಹೌದು. ಅದಕ್ಕೆ ಈ ಪಾಯಿಂಟ್ ಇಟ್ಕೊಂಡು ಪ್ರಶ್ನೆ ಕೇಳ ನಾವು, ಗೊತ್ತಾಗ್ತಲ್ಲ? ಈ ಪಾಯಿಂಟ್ ಇಟ್ಕೊಂಡು ನಿಮ್ಗೆ ಪ್ರಶ್ನೆ ಕೇಳ್ತಾನ. ಆ ಕಲಿಕೆಗೆ ಸಂಬಂಧಿಸಿದಂಥದ್ದು ಕಲಿಕೆಯು ಪ್ರಕ್ರಿಯೆ. This is a process or product, ಉತ್ಪನ್ನ ಮಾಡ್ತದೆ. ದಿನಾಲು ಕಲ್ತಂಗೆಲ್ಲ, ನಾನು ದಿನಾಲು ವಿಡಿಯೋ ಮಾಡಿದಂಗೆಲ್ಲ ಏನಾಗ್ತದೆ? ಉತ್ಪನ್ನ ಆಗ್ತದೆ. ಪ್ರಕ್ರಿಯೆಗೆ ಒಳಪಟ್ಟಾಗ ಕಲಿಕೆ ಉತ್ಪನ್ನವೂ ಹೌದು ಮತ್ತು ಇದು ಪ್ರಕ್ರಿಯೆಯೂ ಹೌದು ಅಂತಕ್ಕಂಥದ್ದು ಗೊತ್ತಿರಬೇಕು. ನೆಕ್ಸ್ಟ್, ಮನಸ್ಸಿಗೆ ಅನುಗುಣವಾಗಿ ವ್ಯತ್ಯಾಸ ಇರ್ತದ, ವಯಸ್ಸಿಗೆ ಅನುಗುಣವಾಗಿ. ಈ ಸಣ್ಣ ಮಕ್ಕಳಲ್ಲಿ ಕಲಿಕೆ ವ್ಯತ್ಯಾಸ ಕಾಣ್ತೀವಿ, ವಯಸ್ಸಿಗೆ ಅನುಗುಣವಾಗಿ ಕಲಿಕೆ ವ್ಯತ್ಯಾಸ ಕಾಣ್ತದೆ. ಸಣ್ಣ ಮಕ್ಕಳಲ್ಲಿ ಆಡ್ತಾ ಕಲಿತೀವಿ, ಬಾ ಬಾ ಮಕ್ಕಳು ಡ್ಯಾನ್ಸು ಮಾಡೋಣ ಅಂತ ಆಡ್ತೀವಿ. ಈಗ ಹಿಂಗೆ ಆಡಿದ್ರೆ ಈ ವಯಸ್ಸಿನಾಗ ನಾ ಆಡ್ಬಿಟ್ರೆ ಏನಾಗ್ತದೆ, ಸರ್ಗೆ ಮೆಂಟಲ್ ಇದ್ದಾನೆ ಅಂತೀವಿ. ಯಾಕೆ? ಯಾವ ವಯಸ್ಸಿಗೆ ಅನುಗುಣವಾಗಿ ನಾವು ವ್ಯತ್ಯಾಸ ಕಾಣ್ತೀವಿ. ಕಲಿಸುವುದು ಕೂಡ ವ್ಯತ್ಯಾಸ, ಬಾಲವಾಡಿಯಲ್ಲಿ ಕಲಿಸುವ ಶಿಕ್ಷಣದ ವ್ಯತ್ಯಾಸ, ನಿಮಗೆ ಕಲಿಸುವುದು ಪದವಿ, ಡಿಗ್ರಿ, ಪಿ ಜಿ ಮುಗಿಸಿದ್ರೆ ಕಲಿಸುವುದು ವ್ಯತ್ಯಾಸ. ಪ್ರತಿಯೊಬ್ಬರಲ್ಲಿ ಕೂಡ ಕಲಿಕೆಯು ವ್ಯತ್ಯಾಸ ರೂಪವನ್ನು ಕಾಣುತ್ತದೆ, ವ್ಯತ್ಯಾಸದ ಗುಣಲಕ್ಷಣಗಳನ್ನು ಕಾಣ್ತದೆ ಅಂತಕ್ಕಂಥದ್ದು ನಾವು ಮರೆಯುವಂತಿಲ್ಲ. ಕಲಿಕೆಯು ವ್ಯತ್ಯಾಸ ರೂಪವನ್ನು ಕಾಣ್ತದೆ, ಕಲಿಕೆಗೆ ಸಂಬಂಧಿಸಿದಂಥ ಅನುಗುಣವಾಗಿ ವ್ಯತ್ಯಾಸವನ್ನು ಕಾಣ್ತದೆ. ಕಲಿಕೆ ಪ್ರಗತಿಯು ಚಿಹ್ನೆ, ಪ್ರಗತಿ ಚಿಹ್ನೆ, ಪ್ರಗತಿಯೇ ಚಿಹ್ನೆ. ಕಲಿತಂಗೆಲ್ಲ ಕಲಿತ ಪ್ರಗತಿ ಆಗ್ತೀವಿ, ವಿಗತಿ ಆಗಲ್ಲ. ಕಲಿಕೆಯು ಒಬ್ಬ ವ್ಯಕ್ತಿಯನ್ನು, ಮಗುವಿನ ಕಲಿಕೆಗೆ ಒಳಪಡಿಸಿದಾಗ ಅವನ ಕಲಿಕೆಯು ಏನಾಗ್ತದ? ಪ್ರಗತಿ ಆಗ್ತದೆ, ಕಡಿಮೆ ಆಗಲ್ಲ. ದಿವಸ ಡ್ರೈವಿಂಗ್ ಮಾಡಿದ್ರೆ ಏನಾಗ್ತೀವಿ? ಪ್ರಗತಿ ಆಗ್ತೀವಿ. ದಿವಸ ರೊಟ್ಟಿ ಬಡದ್ರಿಂದ ಏನಾಗ್ತೀವಿ? ಪ್ರಗತಿ ಆಗ್ತೀವಿ. ದಿವಸ ಆನ್ಲೈನ್ ಕ್ಲಾಸ್ ಮಾಡೋದ್ರಿಂದ ಏನಾಗ್ತೀವಿ? ಪರ್ಫೆಕ್ಟ್ ಆಗ್ತೀವಿ. ನಾನು ಆನ್ಲೈನ್ ಕ್ಲಾಸ್ ಮಾಡಕ್ಕೆ ಏನೂ ಬರ್ತಿದ್ದಿಲ್ಲ, ಈಗ ಮಾಡಕತ್ತಿಲ್ಲ. ಹಿಂಗೆ ಬರ್ಬರ್ತಾ ಬರ್ಬರ್ತಾ ಕ ಕಲಿತಂಗೆಲ್ಲ ಕಲಿಕೆಯು ಪ್ರಗತಿ ಆಗ್ತದೆ, ಪ್ರಗತಿ ಆಗ್ತದೆ. ಪ್ರಗತಿಯ ಚಿಹ್ನೆಯೂ ಕೂಡ ಹೌದು ಅಂತಕ್ಕಂಥ ನಾವು ಕಾಣ್ತೀವಿ. ಕಲಿಕೆ ಧನಾತ್ಮಕ ಋಣಾತ್ಮಕ ಆಗಿರ್ತದೆ. ಕಲಿಕೆಯು ಧನಾತ್ಮಕವಾಗಿರ್ಬೋದು, ಋಣಾತ್ಮಕ ಆಗಿರ್ಬೋದು. ಧನಾತ್ಮಕ ಕಲಿಕೆಯನ್ನು ಸಮಾಜ ಸ್ವೀಕರಿಸುತ್ತದೆ. ಧನಾತ್ಮಕ ಕಲಿಕೆಯನ್ನು ನೋಡಿ, ಧನಾತ್ಮಕ ಕಲಿಕೆಯನ್ನು ಸಮಾಜ ಸ್ವೀಕರಿಸುತ್ತದೆ, ಋಣಾತ್ಮಕ ಕಲಿಕೆಯನ್ನು ಸಮಾಜ ಸ್ವೀಕರಿಸಲ್ಲ. ಈಗ ನೋಡು, ಪೊಲೀಸರಿಗೆ ಕೊಡುವಂತ ಟ್ರೈನಿಂಗು, ಪಿ ಸಿಗೆ ಕೊಡುವಂತ ಟ್ರೈನಿಂಗು, ಟೆರರಿಸ್ಟಿಗೆ ಕೊಡುವ ಟ್ರೈನಿಂಗ್, ಇಲ್ಲಿ ಕೂಡ ಬಂದೂಕು ಹೊಡೆಯೋದನ್ನು ಕಲಿಸ್ತಾರೆ, ಇಲ್ಲಿ ಕೂಡ ಬಂದೂಕು ಹೊಡೆಯೋದನ್ನು ಕಲಿಸ್ತಾರೆ. ಇವರಿಗೆ ಕೊಟ್ಟಂತ ತರಬೇತು ಸಮಾಜಕ್ಕೆ ಏನ್ ಮಾಡ್ತದೆ? ಗೌರವಿಸ್ತಾರ. ಪೊಲೀಸರಿಗಪ್ಪ ಅನಿವಾರ್ಯವಾಗಿ ಯೂಸ್ ಮಾಡ್ತಾರೆ. ಇವ್ರಿಗೆ ಕೊಟ್ಟಂತ ಕಲಿಕೆ, ಇದು ಕಲಿಕೆ ಹೌದು, ಟೆರರಿಸ್ಟಿಗೆ ಹೊಡೆಯೋದು ಕಲಿಕೆ ಹೌದು, ಬಟ್ ಅದು ಋಣಾತ್ಮಕ, ಸಮಾಜವನ್ನು ತಿರಸ್ಕರಿಸುತ್ತಾರೆ, ಸಮಾಜ ಅದನ್ನು ಗೌರವಿಸಲ್ಲ. ಋಣಾತ್ಮಕವಾಗಿರ್ತದೆ ಮತ್ತು ಧನಾತ್ಮಕವಾಗಿರ್ತದೆ. ಕಲಿಕೆಯು ಋಣಾತ್ಮಕ ಹೌದು, ಧನಾತ್ಮಕವಾಗಿರ್ತದೆ, ಶೂನ್ಯ ಆಗಲ್ಲ ಅಂತ. ಸಾರ್ವತ್ರಿಕವಾದ ಚಿಹ್ನೆ. ಕಲಿಕೆ ಏನಾಗಿದೆ? ಸಾರ್ವತ್ರಿಕವಾಗಿತ್ತು. ಯಾರು ಬೇಕೋ, ಧರ್ಮ, ಜಾತಿ, ಪಂಗಡ ಇವು ಯಾರಿಗೂ ಸಂಬಂಧ ಇಲ್ಲ. ಯಾರು ಬಡವ, ಶ್ರೀಮಂತ, ಉಳ್ಳವ, ಜ್ಞಾನವಂತ, ಅಜ್ಞಾನವಂತ ಯಾರಿಗೂ ಸಂಬಂಧ, ಎಲ್ಲರಿಗೆ ಬಳಕೆ ಆಗ್ತದೆ ಅಂತಕ್ಕಂಥದ್ದು. ನೆಕ್ಸ್ಟ್, ತರಬೇತಿಯಿಂದ ಕಲಿಕೆ.
ಹೆಚ್ಚಾಗ್ತದೆ. ನೋಡು, ತರಬೇತಿಯಿಂದ ಅಭ್ಯಾಸದಿಂದ ಕಲಿಕೆ ಏನಾಗ್ತದೆ? ಹೆಚ್ಚಾಗ್ತದೆ. ಆಗ ನೀವು ಆನ್ಲೈನ್ ಕ್ಲಾಸ್ ಕೇಳೋದ್ರಿಂದ ಏನಾಗ್ತದ? ಹೆಚ್ಚಾಗ್ತದ. ಯಾವಾಗ ಮನಸ್ಸು ಬಂದಂಗೆ ಕೇಳಿ ಅದನ್ನ ವಿಡಿಯೋ ಮುಂದಕ್ಕೆ ಓಡಿಸ್ತಾ ಇದ್ರೆ ಎಲ್ಲಿರ್ತದೆ? ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ಪ್ರಾರಂಭದಿಂದ ಅಂತ್ಯದವರೆಗೆ ಎಲ್ಲ ವಿಡಿಯೋಗಳು ನೋಡ್ತಾ ಇದ್ರೆ ಒಂದಿಷ್ಟು ಅಲ್ಲಿ ಏನಾಗ್ತದೆ, ಒಂದಿಷ್ಟು ನಿಮ್ಮಲ್ಲಿ ಪ್ರಗತಿಯ ಚಿಹ್ನೆ ಆಗ್ತದೆ. ಅಲ್ಲಿ ಅಲ್ಲಿ ಹೆಚ್ಚಾಗ್ತದೆ, ಪ್ರಗತಿ ಆಗ್ತದೆ, ಹೆಚ್ಚಾಗ್ತದೆ. ಪ್ರಗತಿ ಮತ್ತು ಹೆಚ್ಚಾಗೋದ್ರಿಂದ ಕಲಿಕೆಯ ಪ್ರಮಾಣವು ಹೆಚ್ಚಾಗ್ತದೆ ಅನ್ನೋದು ಕೂಡ ನಾವು ಕಾಣ್ತೀವಿ. ನೋಡು, ಕಲಿಕೆ ತರಬೇತಿಯಿಂದ ಹೆಚ್ಚಾಗುತ್ತದೆ. ತರಬೇತಿ ಪಡೆದಂಗೆಲ್ಲ ನೋಡು, ಪೊಲೀಸರಾಗಿರ್ಬೋದು, ಪಿ ಎಸ್ ಆಗಿರ್ಬೋದು ಮತ್ತು ಆರ್ಮಿ ಆಗಿರ್ಬೋದು, ಇವರೆಲ್ಲ ತರಬೇತಿ ಕೊಟ್ಟಂಗೆಲ್ಲ ಅವರು ಏನಾಗ್ತದೆ, ಜಾಸ್ತಿ ಗ್ರಿಪ್ ಸಿಗ್ತದೆ, ಹೆಚ್ಚು ಗ್ರಿಪ್ ಸಿಗ್ತದೆ. ನೆಕ್ಸ್ಟ್ ವರ್ಗಾವಣೆ ಗುಣವನ್ನು ಹೊಂದಿದೆ. ಇದು ಟ್ರಾನ್ಸ್ಫರ್ ಆಗ್ತದೆ ಕಲಿಕೆ ವರ್ಗಾವಣೆ ಗುಣ. ಇಲ್ಲಿ ಕಲ್ತದನ್ನ ಅಲ್ಲಿ ಕಲಿತೇವೆ, ಇಲ್ಲಿ ಕಲ್ತ ಅದಕ್ಕಾಗಿ ಕಲಿಕಾ ವರ್ಗಾವಣೆ ಅಂತ ಬರ್ತದೆ. ಧನಾತ್ಮಕ ಕಲಿಕಾ ವರ್ಗಾವಣೆ, ಋಣಾತ್ಮಕ ಕಲಿಕಾ ವರ್ಗಾವಣೆ, ಶೂನ್ಯಾತ್ಮಕ ಕಲಿಕಾ ವರ್ಗಾವಣೆ ಅಂತ ಮೂರು ಬರ್ತವೆ ವಿಧಗಳು. ಅಲ್ಲಿ ಆ ಚಾಪ್ಟರ್ದಲ್ಲಿ ನಾ ಹೇಳ್ತೀನಿ. ಇಲ್ಲಿ ಬರೀ ವರ್ಗಾವಣೆ ಗುಣವನ್ನು ಹೊಂದಿದೆ. ಇದು ವರ್ಗಾವಣೆ ಆಗ್ತಾ ಇದೆ. ವರ್ಗಾವಣೆ ಹೇಗಾಗ್ತದೆ ಅಂದ್ರೆ, ಹಿಂದೆ ಕಲ್ತದ್ದನ್ನು ಈಗ ಕಲಿತಾ ಇದ್ದೀವಿ, ಈಗ ಕಲ್ತದ್ದನ್ನು ಮುಂದೆ ಕಲಿತೇವೆ. ಆ ಹಿಂದೆ ಕಲ್ತದ್ದು ಇಂದು, ಇಂದು ಕಲ್ತದ್ದು ನಾಳೆ. ಇದು ಯಾವಾಗಲೂ ವರ್ಗಾವಣೆ ಗುಣವನ್ನು ಹೊಂದಿದೆ. ಟ್ರಾನ್ಸ್ಫರ್ ಫ್ಯಾಕ್ಸ್ ಅನ್ನೋದು ನಾವು ಕಾಣ್ತೀವಿ, ವರ್ಗಾವಣೆ ಗುಣವನ್ನು ಹೊಂದಿದೆ ಅಂತಕ್ಕಂಥದ್ದು. ನೆಕ್ಸ್ಟ್, ಹೊಸ ಕೌಶಲ್ಯಗಳನ್ನು ಬೆಳೆಸುತ್ತದೆ. New skills are development in learning. ಕಲಿಕೆಯು ಹೊಸ ಹೊಸ ಕೌಶಲ್ಯಗಳನ್ನು ಬೆಳೆಸ್ತದೆ, ಹೊಸ ಹೊಸ ಆಲೋಚನೆಗಳು ಬೆಳೆಸ್ತದ, ಹೊಸ ಹೊಸ ವಿಚಾರಗಳನ್ನು ಬೆಳೆಸ್ತದ. ಕಲಿಕೆಯ ಪ್ರಗತಿಯೂ ಚಿಹ್ನೆ ಆಗಿದೆ ಅಂತಕ್ಕಂಥದ್ದು. ಮತ್ತು ಹೊಸ ಹೊಸ ಕೌಶಲ್ಯಗಳನ್ನು ಬೆಳೆಸ್ತದೆ. ನೋಡಿ, ಪಾಠ ಮಾಡುವ ಕೌಶಲ್ಯ, ಓದುವ ಕೌಶಲ್ಯ, ಬರೆಯುವ ಕೌಶಲ್ಯ, ನಡೆಯುವ ಕೌಶಲ್ಯ, ಓಡುವ ಕೌಶಲ್ಯ, ಹೌದಲ್ಲ? ಮತ್ತು ಪ್ರತಿಯೊಂದು ಕೌಶಲ್ಯ ಕಲಿಸ್ತದೆ, ಹೊಸ ಹೊಸ ಕೌಶಲ್ಯಗಳನ್ನು ಕಲಿಸ್ತದ. ಪ್ರಗತಿಯು ಚಿಹ್ನೆ. ಇದು ಕಲಿಕೆಗೆ ಸಂಬಂಧಪಟ್ಟಂತ ಲಕ್ಷಣಗಳು ನೋಡ್ತೀವಿ. ನೋಡಿ, ಕಲಿಕೆಗೆ ಸಂಬಂಧಪಟ್ಟಂತ ಇಷ್ಟೆಲ್ಲ ಲಕ್ಷಣಗಳು ನೋಡೋದ್ರಿಂದಾಗಿ ಕಲಿಕೆಯ ಪ್ರಗತಿಯ ಹೇಗಾಗಿದೆ, ಕಲಿಕೆಯ ಪ್ರಗತಿಯ ಗುಣ ಹೇಗಿದೆ ಅಂತಕ್ಕಂಥದ್ದು ನಾವು ನೋಡ್ತೀವಿ. ಹಾಗಾಗಿ ಕಲಿಕೆಗೆ ಸಂಬಂಧಿಸಿದಂತೆ ಅನೇಕ ವಿಚಾರಗಳನ್ನು ನೋಡ್ತಾ ಇದ್ದೀವಿ. ಹಾಗಾಗಿ ಇಲ್ಲಿ ಕಲಿಕೆಗೆ ಸಂಬಂಧಪಟ್ಟಂತೆ ಇನ್ನೊಂದು ನೆಕ್ಸ್ಟ್ ವಿಚಾರ ನೋಡೋಣ. ಕಲಿಕೆಯ ವಿಧಗಳು, ಟೈಪ್ಸ್ ಆಫ್ the types. ನೋಡ, ಕಲಿಕೆಯ ವಿಧಗಳು. ಕಲಿಕೆ ವಿಧಗಳು. ಕಲಿಕೆಯಲ್ಲಿ ನಾವು ಒಂದನೇ ವಿಧ ಮನೋಗತ ಕಲಿಕೆ. ಯಾವುದಕ್ಕೆ ನಾವು ಮನೋಗತ ಕಲಿಕೆ ಅಂತಂದ್ರ, ಮೆದುಳು ಮತ್ತು ಪಂಚೇಂದ್ರಿಯಗಳಿಂದ ಉಂಟಾದ ಕಲಿಕೆ ಮನೋಗತ ಕಲಿಕೆ. ಮೊದಲು ಮನೋಗತ ಕಲಿಕೆ ಅಂತಾರೇನು? ಮೆದುಳು ಮತ್ತು ಪಂಚೇಂದ್ರಿಯಗಳಿಂದ ಉಂಟಾದ ಕಲಿಕೆ ಮನೋಗತ ಕಲಿಕೆ. ಮನೋಗತ ಕಲಿಕೆ ಡ್ಯಾಶ್ ಕ್ವಶನ್ ಹೆಂಗೆ ಕೇಳ್ತಾನೆ? ಮನೋಗತ ಮನೋಗತ ಕಲಿಕೆ ಮನೋಗತ ಕಲಿಕೆ ಡ್ಯಾಶ್ ಹಿಂಗೆ ಕೇಳ್ತಾನೆ. ಇದು ಮೆದುಳಿನಿಂದ ಮೆದುಳು, ಎರಡನೇದು ಪಂಚೇಂದ್ರಿ ಪಂಚೇಂದ್ರಿ ಮೂರನೇದು ಜ್ಞಾನೇಂದ್ರಿ ಜ್ಞಾನೇಂದ್ರಿ, ನಾಲ್ಕನೇದು ಮೇಲಿನ ಎಲ್ಲವೂ ಮೇಲಿನ ಎಲ್ಲವೂ. ಇದರಿಂದ ಆಗ್ತದೆ ಆಪ್ಷನ್ಸ್ ಎ ಎದಾಗ ಒಂದು ಎರಡು ಮೂರು ಕರೆಕ್ಟಾ, ಬಿದಾಗ ಮೂರು ನಾಲ್ಕು ಐದು ಮೂರು ನಾಲ್ಕು ಮೂರು ಕರೆಕ್ಟ್ ಎರಡು ಕರೆಕ್ಟಾ, ಸಿ ಒಂದು ಎರಡು ಕರೆಕ್ಟಾ, ಡಿ ಒಂದು ಮೂರು ಒಂದು ಕರೆಕ್ಟ್. ಯಾವ್ದಂದ್ರೆ ಒಂದು ಎರಡು ಕರೆಕ್ಟ್. ಮೆದುಳಿನಿಂದ ಮತ್ತು ಒಂದು ಎರಡು ಎರಡನೇದು ಪಂಚೇಂದ್ರಿಯಗಳಿಂದ ಪಂಚೇಂದ್ರಿಯಗಳಿಂದ ಮೆದುಳಿನಿಂದ ಉಂಟಾಗ್ತಕ್ಕಂಥ ಕಲಿಕೆ ಮನೋಗತ ಕಲಿಕೆ. ಮೆದುಳು ಮತ್ತು ಪಂಚೇಂದ್ರಿಯಗಳಿಂದ ಉಂಟಾದರೆ ಅದನ್ನು ಎಂಥ ಕಲಿಕೆ ಅಂದ್ರೆ ಮನೋಗತ ಕಲಿಕೆ. ಉದಾಹರಣೆಗೆ ಕವನ ರಚನೆ ಮಾಡುವುದು ಮನೋಗತ ಕಲಿಕೆ. ಆಡಿ ಬಾನನ ಕಂದ ಅಂಗಾಲ ತೊಳೆದೇನು, ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರಿನಿಂದ ಬಂಗಾರ ಮಾರಿ ತೊಳೆದೇನು, ಬಂಗಾರ ಮಾರಿ ತೊಳೆದೇನು, ಆಡಿ ಬಾನನ ಕಂದ ಅಂಗಾಲ ತೊಳೆದೇನು, ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿಯ ನೀರಿನಿಂದ ಬಂಗಾರ ಮಾರಿ ತೊಳೆದೇನು, ಬಂಗಾರ ಮಾರಿ ತೊಳೆದೇನು. ನೋಡು, ಕವನವನ್ನು ರಚನೆ ಮಾಡೋದ್ರಲ್ಲಿ ಏನಿದೆ ಅಲ್ಲಿ? ಮೆದುಳಿದೆ, ಪಂಚೇಂದ್ರಿಯ. ಕವನ ರಚನೆ ಮಾಡೋದು, ಭಾಷಣ ಮಾಡೋದ್ರಲ್ಲಿ ಭಾಷಣ, ಆ ಸ್ಪೀಚ್ ಮಾಡ್ತಾನಂದ್ರ ಮೆದುಳು ಕೆಲಸ ಮಾಡ್ತತಿ ಮತ್ತು ಪಂಚೇಂದ್ರಿಯಗಳು ಕೆಲಸ ಮಾಡ್ತವೆ. ನೋಡೋದು, ಕೇಳೋದು ಎಲ್ಲ ಪಂಚೇಂದ್ರಿಯ, ಜ್ಞಾನೇಂದ್ರಿಯಗಳು, ಪಂಚೇಂದ್ರಿಯಗಳು. ಒಂದು ಎರಡು ಮೂರು ಇದೇ ಕರೆಕ್ಟ್. ಆಮೇಲೆ ಮೇಲಿನ ಎಲ್ಲವೂ ಮೇಲಿನ ಎಲ್ಲವೂ ಹಿಂಗೆ ಆಪ್ಷನ್ಸ್ ಕೇಳಿದ್ರೆ ಮೇಲಿನ ಎಲ್ಲವೂ ಕರೆಕ್ಟ್. ಎಸ್, ನೆಕ್ಸ್ಟ್ ಚೆಸ್ ಆಡುವುದು. ಚೆಸ್ ಆಡೋದ್ರಿಂದ ಮೆಮೊರಿ ಪವರ್ ಇಂಪ್ರೂವ್ಮೆಂಟ್ ಆಗ್ತದೆ. ಚೆಸ್ ಆಡುವುದು, ಈ ಈ ಮನೆಯಲ್ಲಿ ಆ ಮನೆಗೆ ಹೆಂಗೆ ಹೋಗ್ತಾ, ಅವನು ಹಿಂಗೆ ಹೆಂಗೆ ಬರ್ಬೇಕಂತ ಚೆಸ್ ಆಟಗಳು, ಇದೆಲ್ಲವುಗಳಿಂದ ಮನೋಗತ ಕಲಿಕೆ ಅಂದ್ರೆ ವ್ಯಕ್ತಿಯು ಒಂದು ಮಗುವು ಮೆದುಳು ಮತ್ತು ಪಂಚೇಂದ್ರಿಯಗಳ ಸಹಾಯದಿಂದ ಕಲಿತರೆ ಅದು ಮನೋಗತ ಕಲಿಕೆ, ಮನೋಗತ ಕಲಿಕೆ ಅಂತ ಕರಿತೀವಿ. ನೆಕ್ಸ್ಟ್ ಕಾರ್ಯಗತ ಕಲಿಕೆ. ಯಾವುದು ಕಾರ್ಯಗತ ಕಲಿಕೆ ಅಂತ ಕರಿತೀವಿ? ದೈಹಿಕ ವ್ಯಾಯಾಮಗಳ ಮೂಲಕ ಉಂಟಾದಂಥ ಕಲಿಕೆನ ನಾವು ಕ್ರಿಯಾಗತ ಕಲಿಕೆ. ಕಲಿಕೆಯಲ್ಲಿ ಎರಡು ಉಂಟು, ಮನೋಗತ ಕಲಿಕೆ ಮತ್ತು ಎರಡನೇದು ಕ್ರಿಯಾಗತ ಕಲಿಕೆ. ಕ್ರಿಯಾಗತ ದೈಹಿಕ ಚಟುವಟಿಕೆ, ಡ್ರೈವಿಂಗ್ ನಡೆಸೋದು ಯಾವ ಕಲಿಕೆ? ಕ್ರಿಯಾಗತ ಕಲಿಕೆ. ಈಜಾಡೋದು ದೈಹಿಕ ಕೆಲಸ, ದೈಹಿಕ. ನಾ ಪಾಠ ಮಾಡೋದು ಮಾನಸಿಕ, ಚಿತ್ರ ಬಿಡಿಸೋದು ದೈಹಿಕ, ಪಾಠ ಮಾಡೋದು, ಭಾಷಣ ಮಾಡೋದು ಮಾನಸಿಕ, ಮನೋಗತ. ಮನೋಗತ ಕಲಿಕೆ ಯಾವುದು? ಸ್ಪೀಚ್ ಮಾಡೋದು ಮನೋಗತ ಕಲಿಕೆ. ಚೆಸ್ ಆಡೋದು, ಬ್ರೈನಿಗೆ ವರ್ಕ್ ಜಾಸ್ತಿ ಇದ್ರೆ ಮನೋಗತ, ಚಟುವಟಿಕೆ ಜಾಸ್ತಿ ಇದ್ರೆ ಅದು ಕ್ರಿಯಾಗತ. ಅಂದ್ರೆ ಬ್ರೈನಿಗೆ ಬ್ರೈನಿನ ಪರ್ಸೆಂಟೇಜು ಜಾಸ್ತಿ ಇದ್ರೆ ಅದು ಮನೋಗತ. ಮನೋಗತ ಇಲ್ಲಿ ಬ್ರೈನ್ ಅಲ್ಲ, ಇಲ್ಲಿ ಫಿಸಿಕಲ್, ದೈಹಿಕವಾಗಿ ಫಿಸಿಕಲ್ ಆಗಿ ಇದ್ರ ಜಾಸ್ತಿ ಇದ್ರೆ ಅದು ಕ್ರಿಯೆ. ಆದ್ರೆ ಕೆಲವು ಸಂದರ್ಭದಲ್ಲಿ ಎರಡು ಇರ್ತವ, ಆದ್ರೆ ಪ್ರಮಾಣ ಯಾವುದು ಅಂತ ನೋಡಿಕೊಂಡು ನಾವು ಆಪ್ಷನ್ಸ್. ಈಗ ಉದಾಹರಣೆ ಚೆಸ್ ಆಡೋದು ಸರ್, ದೈಹಿಕ ಐತಿ ಅಂತೀರಿ ಸರ್, ಆದ್ರೆ ಅತಿ ಹೆಚ್ಚು ಯಾವುದೈತಿ ಚೆಸ್ ಆಡೋದು? ಮೆದುಳಿನ ಕೆಲಸ, ಪಂಚೇಂದ್ರಿಯಗಳ ಕೆಲಸ ಹೆಚ್ಚೈತಿ, ಮೆದುಳಿನ ಕೆಲಸ ಐತಿ. ಫಿಸಿಕಲ್ ಸ್ವಲ್ಪ ಕಡಿಮೆ. ಹಿಂಗೆ ಎತ್ತಿಡೋದಕ್ಕೋ ಹತ್ತು ಹತ್ತು ನಾವು ಚೆಸ್ ಒಂದು ಎತ್ತಿ ಇಡೋದಕ್ಕೋ ಫಿಸಿಕಲ್, ಮೆಂಟಲಿ ಅದು ಎತ್ತಿ ಹೆಂಗೆ ಇಡಬೇಕು ಅಂತ ಎಷ್ಟು ಸಲ ವಿಚಾರ ಮಾಡಬೇಕಲ್ಲ, ಅದ್ರ ಪ್ರಮಾಣ ಏನಾಗಿದೆ? ಹೆಚ್ಚಾಗಿದೆ. ಇದರ ಪ್ರಮಾಣ ಹೆಚ್ಚಾಗಿದೆ, ಇದರ ಪ್ರಮಾಣ ಕಡಿಮೆ ಇದೆ. ಕಲಿಕೆಯಲ್ಲಿ ನಾವು ಎರಡು ವಿಧಗಳನ್ನು ನೋಡ್ತೀವಿ, ಒಂದು ಕ್ರಿಯಾಗತ ಕಲಿಕೆ, ಇನ್ನೊಂದು ಮನೋಗತ ಕಲಿಕೆ. ಮನೋಗತ ಕಲಿಕೆ ಅಂದರೆ ಮೆದುಳು ಮತ್ತು ಪಂಚೇಂದ್ರಿಯಗಳ ಸಹಾಯದಿಂದ ಉಂಟಾದ ಕಲಿಕೆಯೇ ಮನೋಗತ ಕಲಿಕೆ. ಪದ್ಯ ರಚನೆ ಮಾಡುವುದು, ಕಾವ್ಯವನ್ನು ಆಡುವುದು, ಕಾವ್ಯ ಪದ್ಯ ಇವುಗಳನ್ನು ಹಾಡುವುದು ಮನೋಗತ ಕಲಿಕೆ. ಹಾಡುಗಳನ್ನು ಹಾಡುವುದು, ಗಾಯನವನ್ನು ಮಾಡುವುದು, ಇವೆಲ್ಲ ಮನೋಗತ ಕಲಿಕೆ. ಆದ್ರೆ ಭರತನಾಟ್ಯ ಯಾವ ಕಲಿಕೆ ಅದು? ಕ್ರಿಯೆಗತ ಕಲಿಕೆ. ಒಂದು ಶಾಲೆಯಲ್ಲಿ ಮಕ್ಕಳು ಭರತನಾಟ್ಯವನ್ನು ಕಲಿತಾರೆ, ಹಾಗಾದ್ರೆ ಇದು ಯಾವ ಕಲಿಕೆ ಅಂತ ನೀವು ವರ್ಗೀಕರಿಸಬಹುದು ಅಂತ ಕೇಳಿದ್ರೆ ಕ್ರಿಯಾಗತ ಕಲಿಕೆ. ಒಂದು ಶಾಲೆಯಲ್ಲಿ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ರಸಪ್ರಶ್ನೆಯ ಕಾರ್ಯಕ್ರಮವನ್ನು ನಡೆಸಿಕೊಡ್ತಾರೆ, ಆದರೆ ಯಾವ ಕಲಿಕೆ? ಮನೋಗತ ಕಲಿಕೆ. ಮೆದುಳಿನ ಕ್ರಿಯೆಗಳು ಜಾಸ್ತಿ ಇದ್ರೆ ಅದು ಮನೋಗತ, ಮೆದುಳಿನ ಕ್ರಿಯೆಗಳು ಕಡಿಮೆ ಇದ್ರೆ ಅದು ಯಾವಂತ ಕ್ರಿಯಾಗತ. ಯಾವುದಾದ್ರೂ ಹೆಚ್ಚನ್ನು ನೋಡಬಹುದು. ಅಂದ್ರೆ ಇಲ್ಲಿ ಬರವಣಿಗೆ ಮನೋಗತ ಕಲಿಕೆ. ಒಂದು ಮಗು ಶಾಲೆಯಲ್ಲಿ ದುಂಡವಾದ ಅಕ್ಷರವನ್ನು ಬರಿತಾ ಇದೆ, ಹಾಗಾದ್ರೆ ಇದು ಯಾವ ಕಲಿಕೆಗೆ ನೀವು ಗುರುತಿಸಬಹುದು? ಇದು ಕ್ರಿಯಾತ್ಮಕ ಕಲಿಕೆ. ದುಂಡಾದ ಅಕ್ಷರ ಬರಿತಾ ಇದೆ, ಸೈಕಲ್ ತುಳಿತಾ ಇದೆ, ಈಜಾಡ್ತಾ ಇದೆ, ಅದೆಲ್ಲವೂ ಕ್ರಿಯಾತ್ಮಕ ಕಲಿಕೆ ಅಂತ ಕರಿತೀವಿ. ಈ ರೀತಿಯಾಗಿ ಕ್ರಿಯಾತ್ಮಕ ಕಲಿಕೆಗೆ ಸಂಬಂಧಪಟ್ಟಂತದ್ದು ನಾವು ಏನು ಅಪ್ಡೇಟ್ ಕ್ವಶನ್ ಕೇಳೋಣ ಇಲ್ಲಿ ನೋಡೋಣ. ಒಂದು ಮಗು ಒಂದು ಮಗು ಒಂದು ಮಗು ಶಾಲೆಯಲ್ಲಿ ಉತ್ತಮವಾಗಿ ಉತ್ತಮವಾಗಿ ಚಿತ್ರಕಲೆ ಬಿಡಿಸುತ್ತದೆ. ಚಿತ್ರಕಲೆ ಬಿಡಿಸಿ ಬಿಡಿಸುವ ಡ್ಯಾಶ್ ಕಲಿಕೆ, ಬಿಡಿಸುವ ಕಲಿಕೆ ಯಾವುದು? ಕ್ರಿಯಾ ಕಲಿಕೆ, ಕ್ರಿಯಾ ಕಲಿಕೆ. ಎರಡನೇದು ಮನೋಗತ ಕಲಿಕೆ, ಮನೋಗತ ಕಲಿಕೆ, ಕ್ರಿಯಾಗತ ಕಲಿಕೆಯೋ ಮನೋಗತ ಕಲಿಕೆಯೋ. ಮೂರನೇದು ದೈಹಿಕ ಕಲಿಕೆಯೋ, ದೈಹಿಕ ಕಲಿಕೆಯೋ. ನಾಲ್ಕನೇದು ವ್ಯಾಯಾಮ ಕಲಿಕೆ, ವ್ಯಾಯಾಮ ವ್ಯಾಯಾಮ ಕಲಿಕೆ. ನೋಡಿ, ಇದು ಕ್ರಿಯಾಗತ ಕಲಿಕೆ is right. ಒಂದು ಮಗು ಶಾಲೆಯಲ್ಲಿ ಉತ್ತಮವಾದ ಚಿತ್ರ ಬಿಡಿಸ್ತಾ ಇದೆ, ಇದು ಯಾವ ಕಲಿಕೆ? ಫಿಸಿಕಲ್ ಜಾಸ್ತಿ ಆದ ಕ್ರಿಯಾ ಕಲಿಕೆ. ಫಿಸಿಕಲ್ ಜಾಸ್ತಿ ಎಲ್ಲಿದೋ ಅದೆಲ್ಲ ಕ್ರಿಯಾ ಕಲಿಕೆ. ಮೆಂಟಲ್ ಕಾರ್ಯ ಎಲ್ಲಿದೋ ಅದೆಲ್ಲ ಮನೋಗತ. ನೋಡಿ, ಮನೋಗತ ಕಲಿಕೆ ಉದಾಹರಣೆ ನೋಡೋಣ. ಶಿಕ್ಷಕ ಪಾಠ ಮಾಡುವಾಗ ಶಿಕ್ಷಕ ಪಾಠ ಮಾಡುವಾಗ ಪಾಠ ಮಾಡುವಾಗ ಶಿಕ್ಷಕ ಪಾಠ ಮಾಡುವಾಗ ಪದ್ಯವನ್ನು ಪದ್ಯವನ್ನು ರಾಗಬದ್ಧವಾಗಿ ರಾಗಬದ್ಧವಾಗಿ ಆಡಿದರೆ ಆಡಿದರೆ ಡ್ಯಾಶ್ ಕಲಿಕೆಗೆ ಕಲಿಕೆಯಾಗಿದೆ. ಯಾವ ಕಲಿಕೆ? ಒಂದೇದು ಕ್ರಿಯಾ ಕಲಿ ಕ್ರಿಯಾಗತ ಕಲಿಕೆ, ಕ್ರಿಯಾಗತ ಕಲಿಕೆ. ಎರಡನೇದು ಮನೋಗತ ಕಲಿಕೆಯು, ಮನೋಗತ ಕಲಿಕೆ. ಮೂರನೇದು ಕ್ರಿಯಾ ಮತ್ತು ಮನೋಗತ ಮನೋಗತ ಕಲಿಕೆಯು. ನಾಲ್ಕನೇದು ಮೇಲಿನ ಯಾವುದು ಅಲ್ಲ, ಮೇಲಿನ ಯಾವುದು ಅಲ್ಲ. ನೋಡಿ, ಇಲ್ಲಿ ನಾವು ಶಿಕ್ಷಕ, ಇಲ್ಲಿ ನೋಡಿ ಶಿಕ್ಷಕ ಎಷ್ಟು ಚಂದ ಇದೆ ಪ್ರಶ್ನೆ ಅಂತ. ಶಿಕ್ಷಕ ಪಾಠ ಮಾಡುವಾಗ ಪದ್ಯವನ್ನು ರಾಗಬದ್ಧವಾಗಿ ಆಡ್ತಾನೆ. ಒಬ್ಬ ಶಿಕ್ಷಕನ ಪಾಠ ಮಾಡ ಪಾಠ ಮಾಡುವಾಗ ಪದ್ಯವನ್ನು ರಾಗಬದ್ಧವಾಗಿ ಆಡ್ತೀವಿ. ಈ ರಾಗಬದ್ಧವಾಗಿ ಆಡುವುದಕ್ಕೆ ಯಾವ ಕಲಿಕೆ ಅಂತ ಕರಿತೀವಿಯೋ? ಇದು ಕ್ರಿಯಾಗತ ಕಲಿಕೆಯೋ, ಮನೋಗತ ಕಲಿಕೆಯೋ, ಮತ್ತು ಕ್ರಿಯಾ ಮತ್ತು ಮನೋಗತ ಕಲಿಕೆಯೋ, ಮೇಲಿನ ಯಾವುದಲ್ಲ. ಇದು ಕ್ರಿಯಾವಾಗಿ ಆಡುವುದಲ್ಲ, ಇದು ಮನೋಗತ ಕಲಿಕೆ. This options is right. ಎರಡನೇ ಆಪ್ಷನ್ಸ್ ರೈಟ್ ಆಗಿರ್ತವೆ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತ ಅನೇಕ ಅಪ್ಡೇಟ್ ಕ್ವಶನ್ ಇದಾವೆ. ಮೊಬೈಲ್ ಅಲ್ಲಿ ಮೊಬೈಲ್ ಅಲ್ಲಿ ಚೆಸ್ ಆಡುವುದು, ಒಂದು ಮಗು.
ನಿತ್ಯವಾಗಿ ಮೊಬೈಲ್ನಲ್ಲಿ ಚೆಸ್ ಆಡುತ್ತದೆ. ಹಾಗಾದ್ರೆ ಯಾವ ಕಲಿಕೆ? ಕ್ರಿಯಾಗತ ಕಲಿಕೆ. ಒಂದು ಮಗು ಆಟ ಆಡುವುದನ್ನು ವೀಕ್ಷಣೆ ಮಾಡುತ್ತದೆ, ಯಾವ ಕಲಿಕೆ? ಮನೋಗತ ಕಲಿಕೆ. ಒಂದು ಮಗು ಕಬಡ್ಡಿಯನ್ನು ಆಡುತ್ತದೆ, ಯಾವ ಕಲಿಕೆ? ಕ್ರಿಯಾಗತ ಕಲಿಕೆ. ಒಂದು ಮಗು ಈಜಾಡುತ್ತದೆ, ಯಾವ ಕಲಿಕೆ? ಮನೋಗತ ಕಲಿಕೆ. ಹೌದಲ್ಲ? ಮನೋಗತ ಕಲಿಕೆ. ವಿಮಾನವನ್ನ ವಿಮಾನವನ್ನು ಪೈಲಟ್ ಯಾವ ಕಲಿಕೆ? ವಿಮಾನವನ್ನು ಪೈಲಟ್ ಮಾಡ್ತಾನೆ, ಯಾವ ಕಲಿಕೆ? ಮನೋಗತ ಕಲಿಕೆ. ಮಾನಸಿಕವಾದ ಸಿದ್ಧತೆ ಇರ್ತದೆ. ಈಜಾಡೋದು ಫಿಸಿಕಲಿ ಎಲ್ಲಿ ಅದ, ಮೆಂಟಲಿ ಎಲ್ಲಿ ಅದ ಅನ್ನೋದನ್ನು ನಾವು ಗಮನಿಸಿ. ಇಷ್ಟೇ ರೀತಿಯಾಗಿ ಕಲಿಕೆಗೆ ಸಂಬಂಧಪಟ್ಟಂಥ ಅನೇಕ ವಿಷಯಗಳು ಬಂದು ಈ ಕಲಿಕೆಯಲ್ಲಿ ನಾವು ಯಾವ ರೀತಿಯ ಕಲಿಕೆಯ ಚಟುವಟಿಕೆಗಳನ್ನು ಮಾಡ್ತೀವಿ, ಆ ಕಲಿಕೆಯ ಗುಣಗಳೇನು ಅನ್ನೋದನ್ನು ಗುರುತಿಸಿದ್ರೆ ಕಲಿಕೆಗೆ ಸಂಬಂಧಪಟ್ಟಂಥ ಅನೇಕ ವಿಚಾರಗಳನ್ನು ಇವತ್ತಿನ ತರಗತಿಯೊಳಗೆ ಕಲಿಕೆಯ ಲಕ್ಷಣಗಳನ್ನು ನೋಡಿದ್ವಿ. ಇದ್ರ ಮೇಲೆ ಭಾಳಷ್ಟು ಅಪ್ಡೇಟ್ ಕ್ವಶನ್ ಕೇಳ್ಯಾನ. ನೀವು ಕಲಿಕೆ ಎಲ್ಲ ಲಕ್ಷಣಗಳ ಮೇಲೆ ಒಂದೊಂದೊಂದೊಂದೊಂದು ಅಪ್ಡೇಟ್ ಕ್ವಶನ್ ಹಾಕ್ಕೊಳ್ಳಿ. ನಾನು ಒಂದಿಷ್ಟು ಕೆಲವು ಅಪ್ಡೇಟ್ ಕ್ವಶನ್ ಹಾಕೀನಿ. ನೀವು ಮುಂದಿನ ಕ್ಲಾಸ್ನಲ್ಲಿ ಈ ಕಲಿಕೆ ಚಾಪ್ಟರ್ ಬಂದಾಗ ಮುಂದಿನ ಚಾಪ್ಟರ್ ನೋಡೋಣ. Okay, bye, thank you. ಯಾರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೋಗಿ ನಮ್ಮ Jnanakashi, ನಮ್ಮ ಜ್ಞಾನಕಾಶಿ ಅನ್ನುವಂಥ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಬಟನ್ ಆಗಿ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಕಮೆಂಟ್ ಮಾಡಿ. Okay, bye, thank you.
ಏ ಯಾವಾಗ ಹೋಗ್ಯಾನ?